ಬಹುನಿರೀಕ್ಷಿತವಾಗಿ ಚರ್ಚೆ ಆಗ್ತಿರುವ ವಿಷಯ ಅಂದ್ರೆ ರಾಜ್ಯದಲ್ಲಿ ರಾಜ್ಯ ಸರ್ಕಾರದ ಸಂಪುಟ ಪುನರ್ರಚನೆ ಆಗುತ್ತೆ, ಮೇಜರ್ ಸರ್ಜರಿ ಆಗುತ್ತೆ. ಎಸ್, ಅದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಸಂಪುಟ ಪುನರ್ರಚನೆಗೆ ಸಿಕ್ಕಿದೆ ಗ್ರೀನ್ ಸಿಗ್ನಲ್. ಕ್ಯಾಬಿನೆಟ್ ಪುನರ್ರಚನೆಗೆ highcommand ಅಸ್ತು ಅಂತ ಹೇಳಿದೆ. ಹತ್ತರಿಂದ ಹನ್ನೆರಡು ಮುಖಗಳಿಗೆ ಮಣೆ ಹಾಕಲಾಗುತ್ತೆ, ಹೊಸ ಮುಖಗಳಿಗೆ ಮಣೆ ಹಾಕಲಾಗುತ್ತೆ, ಹಳಬರಿಗೆ ಕೊಕ್ಕು ಕೊಡಲಾಗುತ್ತೆ. ಕಾರ್ಯವೈಖರಿಯ ಆಧಾರದ ಮೇಲೆ ಸರ್ಜರಿ ಮಾಡಲಾಗುತ್ತೆ. ದೆಹಲಿಯಲ್ಲಿ rahul gandhiಯನ್ನ ಭೇಟಿಯಾದ ನಂತರದಲ್ಲಿ ಮುಖ್ಯಮಂತ್ರಿಗಳು ಇದನ್ನು ಖಚಿತಪಡಿಸಿದ್ದಾರೆ. ನಲವತ್ತೈದು ನಿಮಿಷಗಳ ಕಾಲ ಮಾತುಕತೆಯನ್ನ ನಡೆಸಿದ್ರು cm siddaramaiah. ಈ ವೇಳೆ ಸಂಪುಟ ಪುನರ್ರಚನೆಗೆ ಒಪ್ಪಿಗೆ ಸಿಕ್ಕಿದೆ ಬಹುನಿರೀಕ್ಷಿತವಾಗಿ. ಅಲ್ಲಿಗೆ ಮುಖ್ಯಮಂತ್ರಿಗಳಿಗೆ ಸಂಪುಟ ಪುನರ್ರಚನೆಯ ಒಪ್ಪಿಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿಯ ಹುದ್ದೆ ಸೇಫ್. ಅಲ್ಲಿಗೆ ಸಿದ್ದರಾಮಯ್ಯ ಇನ್ನೆರಡೂವರೆ ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ರೀಶಫಲ್ ಆದ್ರೆ ಮುಖ್ಯಮಂತ್ರಿ ಬದಲಾವಣೆಯ ಸಾಧ್ಯತೆಗಳು ತೀರಾ ಕಡಿಮೆ, ಕಡಿಮೆ ಅನ್ನೋದಕ್ಕಿಂತ ಇಲ್ಲವೇ ಇಲ್ಲ ಅಂತ ಈಗ ಒಂದು ಕನ್ಕ್ಲೂಷನ್ಗೆ ಬರಬಹುದು. ಸಿದ್ದರಾಮಯ್ಯ ಸಂಪುಟದಲ್ಲಿ ಹನ್ನೆರಡರಿಂದ ಹದಿನೈದು ಸಚಿವರಿಗೆ ಕೈ ಬಿಡಲಾಗುತ್ತೆ, ಸಂಪುಟದಿಂದ ಹೊರಕಳಿಸಲಾಗುತ್ತೆ. ಹನ್ನೆರಡರಿಂದ ಹದಿನೈದು ಹೊಸ ಮುಖಗಳಿಗೆ ಅವಕಾಶವನ್ನು ಕೊಡಲಾಗುತ್ತೆ. ಹಿರಿತನದ ಆಧಾರದಲ್ಲಿ ಹಿರಿತನದ ಆಧಾರದಲ್ಲಿ ಅನೇಕರು ಕೂಡ ಸಂಪುಟವನ್ನ ಸೇರಲಿಕ್ಕೆ ತುದಿಗಾಲಿನಲ್ಲಿ ನಿಂತಿದ್ದಾರೆ. ಹಿರಿಯರು ಕೂಡ ಸಂಪುಟದಿಂದ ಈ ಬಾರಿ ಹೊರಗಿದ್ದಾರೆ. ಅವರು ಸಂಪುಟ ಸೇರಬೇಕೆನ್ನುವ ಬಹಳ ದೊಡ್ಡ ಕಸರತ್ತು ಸಾಗ್ತಾ ಇದೆ ಒಂದು ಕಡೆ. ಮತ್ತೊಂದು ಕಡೆ ಜಾತಿವಾರು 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 ಸಿಗಬೇಕಾದಂಥ ಪ್ರಾಧಾನ್ಯತೆಯ ಆಧಾರದ ಮೇಲೆ ಕೂಡ ಬಹಳ ದೊಡ್ಡ ಒತ್ತಡ ತಂತ್ರವನ್ನ ಕೆಲವಷ್ಟು ಜನ ಏರ್ತಾ ಇದ್ದಾರೆ. ಇನ್ನು ಪ್ರದೇಶವಾರು, ಜಿಲ್ಲಾವಾರು, ಪ್ರದೇಶವಾರು ಕೂಡ ಪ್ರದೇಶವಾರು ನಮ್ಮ ಭಾಗಕ್ಕೆ ಸಮತೋಲನ ಬೇಕು ಅಂತ ಹೇಳಿದ್ರೆ ನಮ್ಮ ಭಾಗಕ್ಕೆ ಇನ್ನು ಹೆಚ್ಚಿನ ಸಚಿವರನ್ನ ಕೊಡಿ ಅಂತ ಹೇಳಿ. ಹೀಗಾಗಿ ಪ್ರದೇಶವಾರು, ಜಾತಿವಾರು, ಹಿರಿತನದ ಆಧಾರದ ಮೇಲೆ, ಜೊತೆಗೆ ನಾಯಕರ ಜೊತೆ ಇರುವಂತಹ ಸಂಪರ್ಕದ ಆಧಾರದ ಮೇಲೆ, ಹೀಗೆ ಅನೇಕ ಆಯಾಮಗಳಲ್ಲಿ ಲಾಬಿ ಅಂತೂ ಜೋರಾಗಿ ನಡೀತಾ ಇದೆ. ಈ ರೀಶಫಲ್ ಕನ್ಫರ್ಮ್ ಆಗಿದೆ. ಅಲ್ಲಿಗೆ ಸಿದ್ದರಾಮಯ್ಯ ಕುರ್ಚಿ ಇನ್ನೂ ಎರಡೂವರೆ ವರ್ಷಗಳ ಕಾಲ ಸೇಫ್ ಅನ್ನೋದು ಕೂಡ ಕನ್ಫರ್ಮ್ ಆಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ಇರ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ಒಂದು ವೇಳೆ ರೀಶಫಲ್ಗೆ ಒಪ್ಪಿಗೆ ಸಿಕ್ಕಿದ್ದೇ ಆದಲ್ಲಿ ಮುಖ್ಯಮಂತ್ರಿಗಳ ಹುದ್ದೆ ಐದು ವರ್ಷವೂ ಕೂಡ ಸಿದ್ದರಾಮಯ್ಯ ಅವರ ಪಾಲಿಗೆ ದಕ್ಕುತ್ತೆ ಅನ್ನೋದು ಒಂದು ಭಾಗ ಈಗ ಕನ್ಫರ್ಮ್ ಆದಂತೆ ಕಾಣಿಸ್ತಾ ಇದೆ. ಇನ್ನು ರೀಶಫಲ್ ಆಗುವಂತ ಲಕ್ಷಣದಲ್ಲಿ ಯಾರಿಗೆಲ್ಲ ಅವಕಾಶ ಸಿಗುತ್ತೆ, ಯಾರೆಲ್ಲ ಹೊರಗೋಗ್ತಾರೆ ಅನ್ನುವ ಲೆಕ್ಕಾಚಾರ ಒಂದು ಕಡೆ. ಮತ್ತೊಂದು ಕಡೆ ಮುಖ್ಯಮಂತ್ರಿಗಳ ಭೇಟಿ ಬೆನ್ನಲ್ಲೇ ಉಪಮುಖ್ಯಮಂತ್ರಿಗಳು ಕೂಡ ಭೇಟಿ ಕೊಡ್ತಾ ಇದ್ದಾರೆ. ಅವರ ಬಹುಕಾಲದ ಕನಸಿತ್ತಲ್ಲ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಆ ಚರ್ಚೆಯ ಕುತೂಹಲವನ್ನು ಕೂಡ ಕೆರಳಿಸ್ತಾ ಇದೆ. ಒಟ್ಟಾರೆ ಬೆಳವಣಿಗೆಗಳ ಬಗ್ಗೆ ವಿವರಿಸೋದಾದ್ರೆ ಶಿವಕುಮಾರ್.
ದಶರಥ್, ಇವತ್ತು ಮುಖ್ಯಮಂತ್ರಿಗಳು ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ರು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಅವರು ದೆಹಲಿಗೆ ಭೇಟಿಯನ್ನ ಕೊಟ್ಟು ಇವತ್ತು ಮಧ್ಯಾಹ್ನ ಕೇಂದ್ರ ಸಚಿವರನ್ನ ಭೇಟಿ ಮಾಡಬೇಕಾಗಿತ್ತು. ಅಮಿತ್ ಶಾ ಅವರ ಭೇಟಿಗೆ ಸಮಯಾವಕಾಶವನ್ನ ಕೇಳಿದ್ರು, ಆದ್ರೆ ಭೇಟಿಗೆ ಅವಕಾಶ ಸಿಕ್ಕಿಲ್ಲ. ಸೊ ತದನಂತರ ಏಳು ಗಂಟೆಗೆ ಕಪಿಲ್ ಸಿಬಲ್ ಅವರ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಕ್ಕೆ ಕಳೆದ ಹದಿನೈದು ದಿನಗಳ ಹಿಂದೆನೆ ಟಿಪಿ ಸಿದ್ಧ ಸಿದ್ಧ ಆಗಿತ್ತು, ಅವರ ದಿನಾಂಕ ನಿಗದಿಯಾಗಿತ್ತು. ಸೊ ಆ ಕಾರಣಕ್ಕೆ ಇವತ್ತು ಮುಖ್ಯಮಂತ್ರಿಗಳು ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ರು. ನಂತರ ಕಪಿಲ್ ಸಿಬಲ್ ಅವರ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗ್ತೇನೆ ಅಂತೇಳಿ dk shivakumar ಅವರು ಕೂಡ ನಿನ್ನೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಹಾಗಾಗಿ ಇವತ್ತು ಮಧ್ಯಾಹ್ನ ಅವರು ದೆಹಲಿಗೆ ತೆರಳಿದ್ರು. ಸೊ ಇದರ ನಡುವೆ ಸಿದ್ದರಾಮಯ್ಯ ಅವರು rahul gandhi ಅವರನ್ನ ಭೇಟಿ ಮಾಡಿರುವಂತದ್ದು, ಜೊತೆಗೆ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಿರುವಂತದ್ದು ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಯಾಕೆಂದ್ರೆ ಹಿಂದೆ ಅವರು ದೆಹಲಿಗೆ ಹೋಗೋದು ನಿಗದಿ ನಿಗದಿಯಾಗಿತ್ತು. ಆ ಸಂದರ್ಭದಲ್ಲಿ ಮೂರು ದಿನಗಳ ಕಾಲ ಸಿದ್ದರಾಮಯ್ಯ ಅವರು ದೆಹಲಿಯಲ್ಲಿ ಇರ್ತಾರೆ. ಹದಿನೇಳರಂದು rahul gandhi ಅವರನ್ನ ಭೇಟಿ ಮಾಡೋದಕ್ಕೆ ಸಮಯಾವಕಾಶವನ್ನ ಕೇಳಿದ್ದಾರೆ. ಹಾಗಾಗಿ ಹದಿನಾಲ್ಕರಂದು ಏನು ವಿದೇಶಿ ಪ್ರವಾಸಕ್ಕೆ ತೆರಳಬೇಕಾಯ್ತು rahul gandhi, ಪ್ರವಾಸವನ್ನ ಮೊಟಕು ಮಾಡಿದ್ದಾರೆ. ಹದಿನೇಳರಂದು ಸಿದ್ದರಾಮಯ್ಯನವರಿಗೆ ಸಿಗ್ತಾರೆ ಅನ್ನುವಂತ ಚರ್ಚೆಗಳು ಕೂಡ ನಡೆದಿತ್ತು. ಆದ್ರೆ ಕೇವಲ ಒಂದು ದಿನಕ್ಕೆ ಮಾತ್ರ ಇವತ್ತು ಪ್ರವಾಸವನ್ನ ಮೊಟಕು ಮಾಡಿ ಮಾಡಿದ್ರು. ಅಂದ್ರೆ ಮೂರು ದಿನಗಳು ಏನು ದೆಹಲಿಗೆ ಹೋಗ್ಬೇಕಾಗಿತ್ತು, ಆ ಎರಡು ದಿನಗಳನ್ನ ಕಟ್ ಮಾಡಿ ಇವತ್ತು ಸಂಜೆ ಕಪಿಲ್ ಸಿಬಲ್ ಅವರ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮವನ್ನ ಮುಗಿಸಿ ಮುಖ್ಯಮಂತ್ರಿಗಳು ಬೆಂಗಳೂರಿಗೆ ವಾಪಸ್ ಆಗ್ಬೇಕಾಗಿತ್ತು. ಅದರ ಒಳಗಡೆನೆ ಈಗ rahul gandhi ಮತ್ತೆ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಿರುವಂತದ್ದು ಈಗ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಇದು ಬಿಹಾರ ಚುನಾವಣೆಯ ಎಫೆಕ್ಟ್ ಅನ್ನುವಂಥದ್ದು ಇಲ್ಲಿ ನಾವು ಗಮನಿಸಬೇಕಾಗತ್ತೆ ದಶರಥ್. ಅಂದ್ರೆ ಅಲ್ಲಿ ಏನಾದ್ರೂ ಒಂದು ವೇಳೆ ಕಾಂಗ್ರೆಸ್ ಮತ್ತೆ ಆರ್ ಜೆ ಡಿ ಪಕ್ಷಕ್ಕೆ ಅಧಿಕಾರ ಸಿಗುವಂತಹ ಅವಕಾಶಗಳು ಬಂದಿದ್ರೆ ಸಹಜವಾಗಿ rahul gandhi ಅವರು ಭೇಟಿಗೆ ಸಿಗ್ತಾ ಇರ್ಲಿಲ್ವೇನೋ. ಅವರು ವಿದೇಶಿ ಪ್ರವಾಸಕ್ಕೆ ಏನು ನಿಗದಿ ಮಾಡ್ಕೊಂಡಿದ್ರು ಕಾರ್ಯಕ್ರಮ, ವಿದೇಶಿ ಪ್ರವಾಸಕ್ಕೆ ಹೋಗ್ತಾ ಇದ್ರು. ಆದ್ರೆ ಯಾವಾಗ ಅಲ್ಲಿ ಫಲಿತಾಂಶ ವ್ಯತಿರಿಕ್ತವಾಗಿ ಬಂದಿದೆ, ಹಾಗಾಗಿ ಈಗ ಅನಿವಾರ್ಯವಾಗಿ ಕರ್ನಾಟಕ ಮತ್ತೆ ತೆಲಂಗಾಣದಲ್ಲಿ ಸರ್ಕಾರವನ್ನ ಉಳಿಸಿಕೊಳ್ಳಬೇಕಾದಂತ ಅನಿವಾರ್ಯತೆ ಇವತ್ತು ಕಾಂಗ್ರೆಸ್ highcommand ಗೆ ಬಂದಿದೆ ಅನ್ನುವಂಥದ್ದು ಇದರಿಂದ ಬಹಳ ಸ್ಪಷ್ಟ. ಇವತ್ತು rahul gandhi ಮತ್ತೆ ಸೋನಿಯಾ ಗಾಂಧಿ ಇಬ್ಬರೂ ಕೂಡ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿರುವಂತದ್ದನ್ನ ಗಮನಿಸಿದಾಗ ಸಾಕಷ್ಟು ಚರ್ಚೆಗಳು ಈಗ ಶುರುವಾಗ್ತಾ ಇದೆ. rahul gandhi ಅವರ ಜೊತೆ ಸುಮಾರು ನಲವತ್ತು ನಿಮಿಷಗಳ ಕಾಲ ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ. ಇವತ್ತು rahul gandhi ಅವರನ್ನ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಅವರು ಕೂಡ ಭೇಟಿ ಮಾಡಿದ್ರು, ಹಾಗೆ ಸಿದ್ದರಾಮಯ್ಯನವರು ಕೂಡ ಭೇಟಿ ಮಾಡಿದ್ರು. ಆದ್ರೆ rahul gandhi ಅವರ ಜೊತೆ A one to one meeting ಅನ್ನ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ಸುಮಾರು ನಲವತ್ತು ನಿಮಿಷಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರೆ. ಅಂದ್ರೆ ಬಿಹಾರದ ಚುನಾವಣೆಯ ಎಫೆಕ್ಟ್ ಮತ್ತೆ ಅಲ್ಲಿ ಆದಂತಹ ತೆಗೆದುಕೊಂಡಂತಹ ನಿರ್ಧಾರಗಳು ಮತ್ತೆ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರುವಂತಹ ಎಫೆಕ್ಟ್, ಹಾಗೆ ರಾಷ್ಟ್ರೀಯ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಏನಾಗಬಹುದು ಅನ್ನುವಂತಹ ಚರ್ಚೆಗಳನ್ನು ಕೂಡ rahul gandhi ಅವರ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದೆ. ಸೊ ಇದರ ಜೊತೆಗೆ ಸಂಪುಟ ಪುನಾರಚನೆ ಆಗತ್ತೆ, ಮುಖ್ಯಮಂತ್ರಿಗಳ ಬದಲಾವಣೆ ಆಗತ್ತೆ ಅನ್ನುವಂತಹ ಚರ್ಚೆಗಳು ಏನು ಕಳೆದ ಹಲವು ದಿನಗಳಿಂದಲೂ ಕೂಡ ನಡೀತಾ ಇತ್ತು. ನವೆಂಬರ್ ಮಾಸ ಈಗ ಹತ್ತಿರ ಬರ್ತಾ ಇರೋದ್ರಿಂದ ಈ ಮಾಸಾಂತ್ಯದೊಳಗೆ ಈ ಎರಡೂ ಬದಲಾವಣೆಗಳು ಆಗತ್ತೆ ಅನ್ನುವಂತಹ ಚರ್ಚೆಗಳು ಕೂಡ ಜೋರಾಗ್ತಾ ಇತ್ತು. ಆದ್ರೆ ಈಗ ಇದಕ್ಕೆ ತಾರ್ಕಿಕ ಅಂತ್ಯ ಬಿದ್ದಂತೆ ಕಾಣಿಸ್ತಾ ಇದೆ. ಇವತ್ತಿನ ಅವರ ಭೇಟಿ ಸಾಕಷ್ಟು ವಿಷಯಗಳ ಬಗ್ಗೆ ಅಲ್ಲಿ ಚರ್ಚೆ ಆಗಿದೆ. ಸಂಪುಟ ಪುನಾರಚನೆಯ ಬಗ್ಗೆ ಕೂಡ ಚರ್ಚೆಯಾಗಿ ಸುದೀರ್ಘವಾಗಿ ನಲವತ್ತು ನಿಮಿಷಗಳ ಕಾಲ ಏನ್ ಚರ್ಚೆ ಆಗಿದೆ, ಅದರಲ್ಲಿ ಸಂಪುಟ ಪುನಾರಚನೆಯ ಬಗ್ಗೆ ಕೂಡ ಗಂಭೀರವಾಗಿ ಚರ್ಚೆಯನ್ನ ಮಾಡಲಾಗಿದೆ. ಎ I C C ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಇದನ್ನ ಚರ್ಚೆಯನ್ನ ಮಾಡಿ ನೀವು ಸಂಪುಟ ಪುನಾರಚನೆಯನ್ನ ಮಾಡಬಹುದು ಅನ್ನುವಂತ ಒಂದು ಭರವಸೆಯನ್ನ rahul gandhi ಅವರು ಸಿದ್ದರಾಮಯ್ಯನವರಿಗೆ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಈಗ ನಮಗೆ ಸಿಗ್ತಾ ಇದೆ. ಹಾಗಾಗಿ ಸಂಚ ಸಚಿವ ಸಂಪುಟ ಪುನಾರಚನೆ ಈ ಮಾಸಾಂತ್ಯ ಅಥವಾ ಡಿಸೆಂಬರ್ ಮೊದಲ ವಾರದಲ್ಲಿ ಬಹುತೇಕವಾಗಿ ಆಗುವಂತಹ ಸಾಧ್ಯತೆಗಳಿದೆ. ಇದರ ಮೂಲಕ ಇನ್ನೂ ಉಳಿದಿರುವಂತಹ ಎರಡೂವರೆ ವರ್ಷಗಳ ಕಾಲ ಏನು ಅವಧಿ ಇದೆ, ಮುಖ್ಯಮಂತ್ರಿಗಳ ಬದಲಾವಣೆ ಆಗತ್ತೆ ಅನ್ನುವಂತಹ ಚರ್ಚೆಗಳಿದೆ. ಇದಕ್ಕೆ ಸಂಪೂರ್ಣವಾಗಿ ಬ್ರೇಕ್ ಬೀಳುವಂತಹ ಸಾಧ್ಯತೆಗಳಿದೆ. ಇನ್ನ ಉಳಿದಂತಹ ಎರಡೂವರೆ ವರ್ಷಗಳ ಕಾಲ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುವಂತದ್ದು ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗ್ತಾ ಇದೆ. ಕಾರಣ rahul gandhi ಅವರ ಭರವಸೆ ಕೂಡ ಇದೆ, ನೀವೇ ಉಳಿದ ಸಮಯವನ್ನು ಕೂಡ ನೀವೇ ಇರ್ತೀರಿ ಅನ್ನುವಂಥ ಒಂದು ಭರವಸೆಯನ್ನ ಅವರಿಗೆ ಕೊಟ್ಟಿದ್ದಾರೆ ಇವತ್ತು ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದೆ. ಹಾಗಾಗಿ ಐದು ವರ್ಷ ಈ ಬಾರಿ ಕೂಡ ಅವರು ಸಂಪೂರ್ಣವಾಗಿ ಅಧಿಕಾರವನ್ನ ನಡೆಸುವಂತ ಸಾಧ್ಯತೆಗಳಿದೆ. ಇದೆಲ್ಲವೂ ಕೂಡ ಬಿಹಾರದ ಎಫೆಕ್ಟ್ ಅನ್ನುವಂಥದ್ದನ್ನ ಇಲ್ಲಿ ನಾವು ಗಮನಿಸಬೇಕಾಗತ್ತೆ ದಶರಥ್.
ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಈಗ ಕಾಂಗ್ರೆಸ್ ಅಧಿಕಾರದಲ್ಲಿರುವಂಥದ್ದು ಎರಡೇ ಜಾಗ, ಒಂದು ಕಡೆ ತೆಲಂಗಾಣ ಮತ್ತು ಕರ್ನಾಟಕ.
ಯಾಕೆಂದ್ರೆ ಹಿಂದುಳಿದ ವರ್ಗದ ನಾಯಕ
ಕರ್ನಾಟಕ ಒಂದು ಸ್ಟೇಬಲ್ ಗೌರ್ಮೆಂಟ್ ಇದೆ. ಈ ಸಂದರ್ಭದಲ್ಲಿ ಒಂದು ಸ್ಟೇಬಲ್ ಗೌರ್ಮೆಂಟ್ ಅನ್ನು ಟಚ್ ಮಾಡೋದಿದೆಯಲ್ಲ, ಅದು ಎಂತ highcommand ಆದ್ರೂ ಕೂಡ ಅದಕ್ಕೆ ಧೈರ್ಯ ಸಾಲೋದಿಲ್ಲ ಅನ್ನೋದು ಕೂಡ ಇಲ್ಲಿ ಒಪ್ಪಿಕೊಳ್ಳಬೇಕಾಗತ್ತೆ. ಮತ್ತೊಂದು ಕಡೆ dk shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ತಪ್ಪಿದ್ದೇ ಆದ್ರೆ dk shivakumar ಮುಂದಿನ ಹಾದಿ ಏನಾಗಬಹುದು ಅನ್ನೋ ಕುತೂಹಲ ಕೂಡ ಇರುತ್ತೆ. ಶಿವಕುಮಾರ್,
ದಶರಥ್, ನೀವು ಹೇಳಿದ ಹಾಗೆ ಈಗ ಬಿಹಾರ ಚುನಾವಣೆಯ ಎಫೆಕ್ಟ್ ನಂತರ highcommand ಕೂಡ ಚಿಂತೆಗೆ ಬಿದ್ದಿದೆ. ಇಡೀ ದೇಶದಲ್ಲಿ ಬಿಹಾರದ ಚುನಾವಣೆಯಲ್ಲಿ ನಾವು ಗೆಲ್ತೇವೆ, ಇಡೀ ದೇಶದಲ್ಲಿರುವಂತಹ ಒ ಬಿ ಸಿ ಸಮುದಾಯಗಳನ್ನ ಒಗ್ಗೂಡಿಸಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಾವು ದೆಹಲಿಯಲ್ಲಿ ಅಧಿಕಾರವನ್ನ ಹಿಡಿಬೇಕು ಅನ್ನುವಂಥ ಕನಸನ್ನ rahul gandhi ಅವರು ಕಾಣ್ತಾ ಇದ್ರು. ಈಗ ಬಿಹಾರ ಚುನಾವಣೆಯ ಫಲಿತಾಂಶ ಅದೆಲ್ಲವನ್ನು ಕೂಡ ಉಲ್ಟಾ ಮಾಡಿದೆ. ಈಗ ಕರ್ನಾಟಕ ಮತ್ತೆ ತೆಲಂಗಾಣದಲ್ಲಿ ಸರ್ಕಾರವನ್ನು ಉಳಿಸಿಕೊಳ್ಬೇಕಾದಂತ ಅನಿವಾರ್ಯತೆ ಇವತ್ತು ಕಾಂಗ್ರೆಸ್ ವರಿಷ್ಠರಿಗೆ ಇದೆ. ಅದರಲ್ಲೂ ಪ್ರಮುಖವಾಗಿ ಕರ್ನಾಟಕ ಸರ್ಕಾರವನ್ನ ಉಳಿಸ್ಕೊಳ್ಬೇಕಾಗತ್ತೆ. ಯಾಕೆಂದ್ರೆ ಇದು ಎಲ್ರಿಗೂ ಕೂಡ ಗೊತ್ತಿದೆ, ರೆವಿನ್ಯೂ ಜನರೇಟ್ ಆಗ್ ಆಗುವಂತ ರಾಜ್ಯ ಅಂದ್ರೆ ಅದು ಕರ್ನಾಟಕ. ಮುಂದಿನ ಚುನಾವಣೆಗಳಿಗೆ ಎಲ್ಲವೂ ಕೂಡ ಖರ್ಚು ವೆಚ್ಚಗಳಿಗೆ ಆರ್ಥಿಕವಾಗಿ ಶಕ್ತಿಯನ್ನ ವರಿಷ್ಠರಿಗೆ ತುಂಬಬೇಕಾದ್ರೆ, highcommand ಗೆ ತುಂಬಬೇಕಾದ್ರೆ ಅದು ಕರ್ನಾಟಕದಿಂದ ಅನ್ನುವಂಥದ್ದು ಇಲ್ಲೇನು ಗುಟ್ಟಾಗಿ ಉಳಿದಿಲ್ಲ. ಸೊ ಹಾಗಾಗಿ ಕರ್ನಾಟಕ ಬಹಳ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಇಲ್ಲಿ ಒಂದು ವೇಳೆ ಏನಾದರೂ ಮುಖ್ಯಮಂತ್ರಿಗಳ ಬದಲಾವಣೆ ಅನ್ನುವಂತ ಪ್ರಯತ್ನಕ್ಕೆ ಕೈ ಹಾಕಿದ್ದೆ ಆದ್ರೆ ಸೊ ಇದು ಎಲ್ಲೋ ಒಂದು ಕಡೆ ನಮಗೆ ಹಿನ್ನಡೆಯಾಗಬಹುದು, ಇಲ್ಲೂ ಕೂಡ ಸರ್ಕಾರವನ್ನ ಕಳ್ಕೊಳ್ಬಹುದು ಅನ್ನುವಂತ ಲೆಕ್ಕಾಚಾರದಲ್ಲಿ ಇವತ್ತು highcommand ಕೂಡ ಯೋಚನೆಯನ್ನ ಮಾಡದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಈಗ ಸಂಪುಟ ಪುನಾರಚನೆಗೆ ಈಗ ಅವಕಾಶವನ್ನು ಮಾಡಿಕೊಡ್ಲಾಗಿದೆ. ಸಿಎಂ ಬದಲಾವಣೆಯ ವಿಚಾರದ ಬಗ್ಗೆ rahul gandhi ಅವರು ಯಾವುದೇ ರೀತಿಯಾದಂತಹ ಹೇಳಿಕೆಗಳನ್ನ ಅಲ್ಲಿ ಕೊಟ್ಟಿಲ್ಲ. ಆದ್ರೆ ಸಿದ್ದರಾಮಯ್ಯನವರಿಗೆ ಒಂದು ಸ್ಪಷ್ಟವಾದಂತಹ ಭರವಸೆಯನ್ನ, ಸುಳಿವನ್ನ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳಿದೆ. ಹಾಗಾಗಿ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡುವಂತ ಒಂದು ನಿರ್ಧಾರಕ್ಕೆ highcommand ಬರೋದಿಲ್ಲ ಅನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗ್ತಾ ಇದೆ. ಆದ್ರೆ ಇಲ್ಲಿ ಒಂದು ಕಡೆ dk shivakumar ಅವರು ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ, ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತೇಳಿ ಹೊರಟಿದ್ರು. ಆದ್ರೆ ಇವರು ಮತ್ತಷ್ಟು ದಿನಗಳನ್ನ ಕಾಯಬೇಕಾಗತ್ತೇನೋ dk shivakumar ಅವರು. ಯಾಕೆಂದ್ರೆ ಇನ್ನೂ ಎರಡು ಮೂರು ತಿಂಗಳಾದ ನಂತರ ಈ ಸಿಎಂ ಬದಲಾವಣೆ ವಿಚಾರದಲ್ಲಿ highcommand ಬೇರೆ ನಿರ್ಧಾರವನ್ನ ತೆಗೆದುಕೊಳ್ಬಹುದು. ಅಲ್ಲಿಯವರೆಗೂ ಕೂಡ, ಯಾಕೆಂದ್ರೆ ಈಗಲೇ ತಕ್ಷಣ ಏನಾದ್ರೂ ನಿರ್ಧಾರವನ್ನ ತೆಗೆದುಕೊಂಡಿದ್ದೆ ಆದ್ರೆ ಸರ್ಕಾರದ ಮೇಲೂ ಕೂಡ ಪರಿಣಾಮ ಬೀರುತ್ತೆ, ಪಕ್ಷದ ಮೇಲೂ ಕೂಡ ಪರಿಣಾಮ ಬೀರುತ್ತೆ, ಹಾಗೆ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ರಾಜಕೀಯ ಬೆಳವಣಿಗೆಗಳ ಮೇಲೆ ಕರ್ನಾಟಕದ ರಾಜಕಾರಣ ಪ್ರಭಾವವನ್ನ ಬೀರುತ್ತೆ, ಬೆಳವಣಿಗೆಯನ್ನ ಬೀರುತ್ತೆ. ಹಾಗಾಗಿ ಅಂತಹ ಒಂದು ದುಸ್ಸಾಹಸಕ್ಕೆ ಈಗ ಕೈ ಹಾಕೋದಕ್ಕೆ highcommand ಕೂಡ ಮುಂದಾಗೋದಿಲ್ಲ. ಒಂದೆರಡು ತಿಂಗಳ ಕಾದು ನಂತರದಲ್ಲಿ ಯಾವ ನಿರ್ಧಾರವನ್ನ ತೆಗೆದುಕೊಳ್ಬಹುದು, ಬದಲಾವಣೆ ಮಾಡಬೇಕಾ ಬೇಡವಾ ಅನ್ನುವಂಥ ನಿರ್ಧಾರವನ್ನ ಆ ಸಂದರ್ಭದಲ್ಲಿ ತೆಗೆದುಕೊಳ್ಬಹುದು. ಸೊ ಅಲ್ಲಿಯವರೆಗೂ ಕೂಡ dk shivakumar ಅವರು ಕಾಯಬೇಕಾಗತ್ತೆ. ಜೊತೆಗೆ ಈಗ dk shivakumar ಅವರು ಕೂಡ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮದ ನಿಮಿತ್ತ ದೆಹಲಿಯಲ್ಲೇ ಇರೋದ್ರಿಂದ ಅವರು ಕೂಡ ವರಿಷ್ಠ ನಾಯಕರನ್ನ ಭೇಟಿ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಲಿದ್ದಾರೆ. rahul gandhi ಮತ್ತೆ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಿ ಇವರು ಅವರ ಜೊತೆ ಏನ್ ಚರ್ಚೆಯನ್ನ ಮಾಡ್ತಾರೆ, ಇದು ಕುತೂಹಲವನ್ನ ಕೆರಳಿಸ್ತಾ ಇದೆ ದಶರಥ್.
ಎಸ್.